ಚಿತ್ರದುರ್ಗದ ಜಿಲ್ಲಾಸ್ಪತ್ರೆಗೆ ಈಗ ಟ್ರೀಟ್ಮೆಂಟ್ ಬೇಕಾಗಿದೆ. ಆಸ್ಪತ್ರೆ ಸೇರಿ 15 ದಿನ ಆದರೂ ಕೂಡ ಸರಿಯಾದ ಚಿಕಿತ್ಸೆ ಸಿಕ್ಕಿಲ್ಲ. ಮೂಳೆ ಮುರಿದ ನೋವಿನಲ್ಲೇ ರೋಗಿಗಳು ನರಳಾಡಿದ್ದಾರೆ. ಚಿತ್ರದುರ್ಗ ಜಿಲ್ಲಾಸ್ಪತ್ರೆಗೆ ಬೇಕಿದೆ ಟ್ರೀಟ್ಮೆಂಟ್ ಈಗ. ಆಸ್ಪತ್ರೆ ಸೇರಿ 15 ದಿನ ಆದರೂ ಕೂಡ ಸರಿಯಾಗಿ ಟ್ರೀಟ್ಮೆಂಟ್ ಇಲ್ಲ ಅಂತ ಮೂಳೆ ಮುರಿದ ನೋವಿನಲ್ಲೇ ರೋಗಿಗಳು ನರಳಾಡ್ತಾ ಇದ್ದಾರೆ. ಗ್ರಾಮೀಣ ಭಾಗಗಳಿಂದ ಬರುವ ರೋಗಿಗಳಿಗೆ ಇದೆಂತಹ ಸಂಕಷ್ಟ. ಜಿಲ್ಲಾಸ್ಪತ್ರೆಯ ಕರ್ಮಕಾಂಡ ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಬಯಲಾಗಿದೆ. ವೈದ್ಯರ ವಿರುದ್ಧ ರೋಗಿ ಸಂಬಂಧಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. Asianet Suvarna News ಬಳಿ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಗ್ರಾಮೀಣ ಭಾಗಗಳಿಂದ ರೋಗಿಗಳು ಬರ್ತಾರೆ ಚಿತ್ರದುರ್ಗದ ಜಿಲ್ಲಾಸ್ಪತ್ರೆಗೆ. ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಬೋಧಕ ಆಸ್ಪತ್ರೆ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ನೀವು. ಮೂಳೆ ಮುರಿದಿದೆ ಅಂತ ಟ್ರೀಟ್ಮೆಂಟ್ಗೋಸ್ಕರ ಬರ್ತಾರೆ, ಆದ್ರೆ ಅಲ್ಲಿ 15 ದಿನ ಕಳೆದ್ರೂ ಕೂಡ ಸರಿಯಾದ ಟ್ರೀಟ್ಮೆಂಟ್ ಕೊಡ್ತಾ ಇಲ್ಲ. ಏನಾಗ್ತಾ ಇದೆ ಹಾಗಾದ್ರೆ ಆಸ್ಪತ್ರೆಯಲ್ಲಿ? ವೈದ್ಯರಿಲ್ವಾ? ವೈದ್ಯರು ಸರಿಯಾಗಿ ಟ್ರೀಟ್ಮೆಂಟ್ ಮಾಡ್ತಾ ಇಲ್ವಾ? ಅಥವಾ ಆಸ್ಪತ್ರೆಗೆ ವೈದ್ಯರು ಬರೋದೇ ಇಲ್ವಾ? ರಾಡ್ ಹಾಕುವ ಮಿಷನ್ ಕೆಟ್ಟ ಹೋಗಿದೆ ಅಂತ ವೈದ್ಯರು ಹೇಳಿದ್ದಾರೆ. ಖಾಸಗಿ ಆಸ್ಪತ್ರೆಗೆ ತೋರಿಸೋದಕ್ಕೆ ನಮ್ಮ ಬಳಿ ದುಡ್ಡಿಲ್ಲ. ಅಸಹಾಯಕ ಪರಿಸ್ಥಿತಿಯನ್ನ ರೋಗಿಯ ಸಂಬಂಧಿ ತೋಡ್ಕೊಂಡಿದ್ದಾರೆ, ಭಾವುಕರಾಗಿದ್ದಾರೆ. ವೈದ್ಯರು ದಿನಕ್ಕೊಂದು ಸುಳ್ಳು ಹೇಳಿ ಹೋಗ್ತಾ ಇದ್ದಾರೆ. ಆಪರೇಷನ್ ಮಾಡ್ತೀವಿ, ಊಟ ಮಾಡಬೇಡಿ ಅಂತ ಹೇಳ್ತಾರೆ. ಮರುದಿನ ಮಧ್ಯಾಹ್ನ ಆದರೂ ಯಾವುದೇ ವೈದ್ಯರು ಬರಲ್ಲ. ಅಷ್ಟೊಂದು ನಿರ್ಲಕ್ಷ್ಯ. ಜಿಲ್ಲಾಸ್ಪತ್ರೆಯಲ್ಲಿಯೇ 15 ದಿನ ಮಿಷನ್ ಕೆಟ್ರೆ ಹೇಗೆ ಸರಿ ಮಾಡಿಸ್ಬೇಕು ಅನ್ನುವಂತಹ ಕಾಮನ್ ಸೆನ್ಸ್ ಇಲ್ವಾ? ಸರ್ಕಾರಿ ಆಸ್ಪತ್ರೆಯಲ್ಲಿ ಹೀಗಾದ್ರೆ ಬಡವರ ಸ್ಥಿತಿ ಏನಾಗ್ಬೇಡ. ಡಾಕ್ಟರ್ ನಾಗಭೂಷಣ್ ವಿರುದ್ಧ ಈಗ ರೋಗಿ ಸಂಬಂಧಿಕರ ಆಕ್ರೋಶ ವ್ಯಕ್ತಪಡಿಸ್ತಾ ಇರೋದು.
ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಸಿಗುತ್ತೆ ಅಂತ ಗ್ರಾಮೀಣ ಭಾಗದಿಂದ ಜನರು ಬರ್ತಾರೆ. ಆದರೆ ಚಿತ್ರದುರ್ಗ ಜಿಲ್ಲಾಸ್ಪತ್ರೆ ICU ಘಟಕ ಸೇರಿದೆ ಅಂತ ಹೇಳ್ಬೋದಾಗಿದೆ. ಯಾಕಂತಂದ್ರೆ ದೃಶ್ಯಗಳಲ್ಲಿ ನೋಡ್ಬೋದು, ಈ ಒಂದು ಟ್ರಾಮಾ ಕೇರ್ ವಾರ್ಡಲ್ಲಿದ್ದೀನಿ. ಇಲ್ಲಿರ್ತಕ್ಕಂಥ ಕೆಲವು 10ಕ್ಕಿಂತ ಅಧಿಕ ಪೇಷಂಟ್ಗಳಿಗೆ ಏನಂತಂದ್ರೆ ರಾಡ್ ಹಾಕ್ಲಿಕ್ಕೆ ಮಿಷಿನ್ ಕೆಟ್ಟೋಗಿದೆ ಅಂತಕ್ಕಂಥದ್ದು ಸಬೂಬನ್ನು ಡಾಕ್ಟರ್ ಹೇಳ್ತಾ ಇರ್ತಕ್ಕಂಥದ್ದು. ಏನಂತಂದ್ರೆ ಕೂಡ್ಲಿಗೆ ಇರ್ಬೋದು, ಬೇರೆ ಬೇರೆ ದೂರದ ಊರುಗಳಿಂದ ಬಂದಿರ್ತಾರೆ. ಸುಮಾರು 10-15 ದಿನ ಆಗಿದೆ ಈ ಒಂದು ಹಾಸ್ಪಿಟ್ಲಿಗೆ ಸೇರ್ಕೊಂಡು. ಒಂದು ದಿನ ಬರೋದು ಡಾಕ್ಟರ್ ಬೆಳಗ್ಗೆ ಬಂದು ಇವತ್ತು ನಿಮಗೆ OT ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ಊಟ ಕೊಡಬೇಡ್ರಿ ಅಂತ ಹೇಳ್ತಾರೆ. ಆದರೆ ಅದೇ ಡಾಕ್ಟರ್ ಮಧ್ಯಾಹ್ನಕ್ಕೆ ಬಂದು ಏನು ಹೇಳ್ತಾರೆ ಅಂತಂದ್ರೆ ಮಿಷಿನ್ ಕೆಟ್ಟೋಗೈತೆ, ಅದಾಗೈತೆ, ಹಾಳಾಗಿದೆ ಅಂತ ಹೇಳ್ತಾರೆ. ಇದು 15 ದಿನದಿಂದನೂ ಕೂಡ ಪೇಷಂಟ್ಗಳಿಗೆ ತುಂಬಾನೇ ಸಮಸ್ಯೆ ಆಗ್ತಾ ಇರ್ತಕ್ಕಂಥದ್ದು. ಯಾಕಂತಂದ್ರೆ ನೋವಿನಿಂದ ಬಳಲ್ತಾ ಇದ್ದಾರೆ, ಈ ಕಡೆ ಆಪರೇಷನ್ ಆಗ್ತಾ ಇಲ್ಲ, ರಾಡ್ಗಳನ್ನ ಆಗ್ತಾ ಇಲ್ಲ ಅಂತಕ್ಕಂಥದ್ದು ಇಲ್ಲಿನ ರೋಗಿಗಳ ಸಂಬಂಧಿಕರ ಮಾತು. ನೇರವಾಗಿ ನಾನು ಅವ್ರ ಹತ್ರನೇ ಹೋಗ್ಬಿಡ್ತೀನಿ, ಸಮಸ್ಯೆ ಏನು ಅಂತ. ನೀವು ಎಲ್ಲಿಂದ ಬಂದಿದ್ದೀರಾ, ಏನು ಸಮಸ್ಯೆ ಆಗಿದೆ?
ನಾವು ಚುಕ್ಕನಹಳ್ಳಿಯಿಂದ ಬಂದೀವಿ. ಕಾಲು ತೊಡೆ ಮುರಿದೋಗೈತೆ, ರಾಡ್ ಹಾಕ್ಬೇಕು, ಆಪ್ರೇಷನ್ ಮಾಡ್ಬೇಕಂತ ಹೇಳಿದ್ರು. ಸರಿ ಅಂತ ಇದ್ವು ನಾವು. ಈ ಚೆಕಪ್ಪು ಅವೆಲ್ಲ ಮಾಡ್ಸೀವಿ, ಎಲ್ಲ ಮಾಡ್ಸೀವಿ, ಎಲ್ಲ ನಾರ್ಮಲ್ ಬಂದೈತೆ. ಅದಕ್ಕೆ ಅದು ಬುಧವಾರ ಮಾಡ್ತೀವಿ ಅಂದ್ರು. ಎಚ್ಚರ ತಪ್ಸ ಡಾಕ್ಟ್ರ್ ಇಲ್ಲಮ್ಮ, ಅವ್ರನ್ನ ಕರೆ ಕಳ್ಸಿ ಮಾಡ್ತೀವಿ ಅಂದ್ರು. ನಮ್ಮ ಯಾಕೆ ಸರ್ ಆಪ್ರೇಷನ್ ಮಾಡಿಲ್ಲ, ಮಕ್ಳ ಕಟ್ಗೆ ಹೆಂಗಿರ್ಬೇಕು ಅಂದಿದ್ದಕ್ಕೆ, ಅಮ್ಮ ನಿಮ್ಮ ಪೇಷಂಟ್ಗಳೆಲ್ಲ ನನ್ನ ಕನಸ್ನಾಗ ಬಂದ್ಬಿಟ್ಟಿದ್ವ, ನಾನು ನಿಮ್ಮ ಪೇಷಂಟ್ಗಳಿಗೋಸ್ಕರ ಭಿಕ್ಷೆ ಮಾಡ್ತಿದ್ದೆ, ಹಂಗೆ ಬಂದ್ಬಿಡ್ತು ಅಂತ ಒಂದ್ಸತಿ ಹೇಳೋದ್ರು. ಅವರೇ ನಾಗಭೂಷಣ್ ಡಾಕ್ಟ್ರೆ ಹೇಳೋದ್ರು. ಈಗ ಬೆಳಗ್ಗೆ ಬರ್ತಾರೆ, ಊಟ ಕೊಡಬೇಡ್ರಿ ಅಂತ ರಾತ್ರಿ ಹೇಳೋಗಿದ್ರು. ನಾವು ಇಷ್ಟೊತ್ತಾದ್ರೂ ಊಟ ಕೊಟ್ಟಿಲ್ಲ, ಬೆಳಗ್ಗೆ ಮಾಡ್ತಾರೆ ಬಿಡು ಅನ್ನೋ ಖುಷಿಯಾಗ ನಾವಿದ್ವು. ಅವರು ಸರ್ಗಳು ಅಲ್ಲಿರ್ತಾರೆ ಅನ್ನೋದು ನಮಗೆ ಗೊತ್ತಿಲ್ಲ. ಇವಾಗ ನೋಡಿದ್ರೆ ಮಿಷಿನ್ ಕೆಟ್ಟತಿ, ಬೇರೆ ಕಡೆಗೆ ಕರ್ಕೊಂಡು ಹೋಗ್ರಿ ಅಲ್ಲಿಗೆ ಇಲ್ಲಿಗೆ ಅಂತ ಮೀಟಿಂಗ್ ಮಾಡ್ಕೊಂಡು ಒಳಗೆ ಕುಂತಾರೆ. ಇಲ್ಲಿ ನಮ್ಮನ್ನೇನು ಮಾತಾಡಿಸ್ತಿಲ್ಲ ಅವ್ರು, ಊಟ ಕೊಡ್ರಿ ಅಂತಾನೆ ಹೇಳ್ತಿಲ್ಲ. ಸುಮ್ಮನೆ ಅವ್ರು ಮೀಟಿಂಗ್ ಮಾಡ್ತಾ ಇದಾರೆ, ನಾವು ಹೊರಗೆ ಕುತ್ಕೊಂಡು ಕಾಯ್ತಾ ಇದೀವಿ ನೋಡ್ರಿ ಸರ್.
ಎಷ್ಟು ದಿನ ಆಯ್ತು ಬಂದು? ಪೇಷಂಟಿಗೆ ಸಮಸ್ಯೆ ಆಗುತ್ತಾ, ತೊಂದರೆ ಆಗ್ತೈತಾ?
15 ದಿವಸ ಭಾಳ ತೊಂದರೆ ಆಕತಿ. ಬಾತ್ರೂಮ್ ಕರ್ಕೋಗಕ್ಕೂ ನಮ್ಮ ಮನೆಗೆ ಗಂಡು ಮಕ್ಳಿಲ್ಲ, ಯಾರು ಇಲ್ಲ.
15 ದಿನ ಆಯ್ತು ಆಪರೇಷನ್ ಮಾಡಿಸಿ.
15 ದಿವಸ ಆತು. ಇಲ್ಲಿ ಆಪ್ರೇಷನ್ ಮಾಡ್ಸೇ ಇಲ್ಲ, ಇನ್ನೂ ಮಾಡ್ತೀವಿ ಮಾಡ್ತೀವಿ ಅಂತಾರೆ. 15 ದಿವಸ ಕರೆಕ್ಟಾಗಿ ಆತು. ಇವಾಗ ನಾವು ಬಾತ್ರೂಮ್ ಕರ್ಕೋಗ್ಬೇಕಂದ್ರೆ ವಾರ್ಡ್ನಾಗ ಯಾರೋ ನಾವು ಅಣ್ಣವ್ರನ್ನ ಹುಡುಕ್ಬೇಕು, ಕರ್ಕೊಂಡೋಗಿ ಕುಂಡ್ರಿಸ್ಬೇಕು ಸರ್. ನಮ್ಮ ಕೈಲಿ ಆಗ್ತತೇನು ಸರ್ ಅವ್ರನ್ನ ಬಾತ್ರೂಮ್ಗೆ ಎತ್ಕೋಗಕ್ಕೆ? ಸಣ್ಣ ಮಕ್ಳು ಕಟ್ಕೊಂಡು ಯಾರನ್ನ ಕರಿಬೇಕು, ಕರ್ಕೊಂಡೋಗಿ ಕುಂಡ್ರಿಸ್ಬೇಕು. 15 ದಿವಸದಿಂದ ಅವ್ರ ನೋವಿಂದ ಭಾಳ ಇದು ಮಾಡ್ತಾ ಇದಾರೆ. ಈಗ ಮನೆಗೆ ಕರ್ಕೋಗಿ ನಾನು ಹೆಂಗೆ ಇಟ್ಕೊಳ್ಳಿ ಅವ್ರನ್ನ? ನಮ್ಮ ಹತ್ರ ದುಡ್ಡಿದ್ದಿದ್ರೆ ನಾನು ಪ್ರೈವೇಟಿಗೆ ತೋರಿಸ್ತಿದ್ದೆ. ಈಗ ಇಲ್ದದಕ್ಕೆ ತಾನೇ ಇಲ್ಲಿ ಬಂದಿದ್ದ. ಇಲ್ಲೂ ಹಿಂಗೆ ಮಾಡಿದ್ರೆ, ಗೌರ್ಮೆಂಟ್ ಆಸ್ಪತ್ರೆಗೆ ಹಿಂಗೆ ಮಾಡಿದ್ರೆ ನಾವು ಎಲ್ಲಿಗೆ ಹೋಗ್ಬೇಕು ಬಾಡೋರು?
ಏನು ಬ್ರದರ್, ಏನು ಸಮಸ್ಯೆ ಆಗ್ತೈತೆ? ಡಾಕ್ಟರ್ ಏನು ಹೇಳ್ತಾರೆ ಇಲ್ಲಿ ಅಂತ?
ಸರ್ ಬರ್ತಿದ್ದಾರೆ ಸರ್, ಚೆಕಪ್ ಮಾಡ್ತಿದ್ದಾರೆ ಸರ್, ನೋಡ್ತಿದ್ದಾರೆ, ಹೋಗ್ತಿದ್ದಾರೆ. ಬರೀ ಇದೇ ಆಗ್ತಿದೆ ಹೊರತಾಗಿ ಏನು ಒಂದೂ ಪ್ರಯೋಜನ ಏನೂ ಆಗ್ತಿಲ್ಲ. ಏನು ಅದೇ ಬರ್ತಾರೆ, ಮಿಷಿನ್ ಕೆಟ್ಟೋಗಿದೆ, ಅದು ಕೆಟ್ಟೋಗಿದೆ, ಇದು ಕೆಟ್ಟಿದೆ ಅಂತ ದಿವಸ ಬರ್ತಾರೆ, ರಿಪೋರ್ಟ್ಗಳು ನೋಡ್ತಾರೆ, ಅದೇನೇನೋ ಬರೀತಾರೆ, ಹೋಗ್ತಾರೆ. ನಾವು ಪೇಷಂಟ್ನ ಎತ್ಕೊಂಡು ಅಟ್ಲೀಸ್ಟ್ ಅವ್ರಿಗೆ ವಾಶ್ರೂಮಿಗೆ ಕರ್ಕೊಂಡು ಹೋಗೋಕ್ಕೂ ಆಗ್ತಿಲ್ಲ. ಒಬ್ಬೊಬ್ರದ್ದೆಲ್ಲ ಕಾಲ್ಗಳು ಮುರಿದಿದೆ, ಕಾಲು ಮಡ್ಸೋಕೆ ಕೂಡ ಆಗಲ್ಲ. ನಮ್ಮ ಪರಿಸ್ಥಿತಿ ಹೇಳೋಕ್ಕಾಗ್ತಿಲ್ಲ ಇಲ್ಲ, ಅಷ್ಟು ಅಧ್ವಾನ ಎದ್ದೋಗ್ಬಿಟ್ಟಿದೆ ಸರ್.
ಏನಾಯ್ತಂತೆ?
2 ದಿವಸ ಆಗ್ಬೋದು, 3 ದಿವಸ ಆಗ್ಬೋದು, 15 15 ದಿವಸ ಬೇಕಾ ಸರ್? ಇದು ಡಿಸ್ಟಿಕ್ ಹಾಸ್ಪಿಟಲ್ ಸರ್. ಹಾಂ, ಯಾರನ್ನ ಕಂಪ್ಲೇಂಟ್ ಬಂದು ಮಾಡಿದ್ರೆ ಎಷ್ಟು ಜಲ್ದಿ ರಿಕವರಿ ಆಗುತ್ತೆ ಸರ್ ಆಪ್ರೇಷನ್ ಥಿಯೇಟ್ರುಗಳು. ಇವ್ರು ಮೇನ್ ಆಪ್ರೇಷನ್ ಥಿಯೇಟ್ರನ್ನ ಎಲ್ಲ ಹಿಂಗೆ ಹಸ್ವೇರ್ಸ್ ಗಡ್ಸ್ಕೊಂಡಿದ್ರೆ 10ರಿಂದ 20 ಪೇಷಂಟ್ ವೆಯ್ಟ್ ಮಾಡ್ತಿದ್ದಾರೆ. ಒಬ್ಬೊಬ್ರು ಪೇಷಂಟಿಗೆ 10 ದಿವಸ ಹಿಂಗೆ ಮನಗಿಸ್ಕೊಂಬಿಟ್ರೆ ಗತಿಗಳು ಏನಾಗ್ಬೇಕು ಸರ್? ಕಟ್ಟಾಗಿದೆ, ಕಾಲೇ ಕಟ್ಟಾಗಿದೆ, ಆ ಗತಿ ಏನಾಗ್ಬೇಕು ಸರ್? ಒಳಗಡೆ 10 ದಿವಸ ಹಂಗೆ ಇದ್ದರೆ ಇಮಿಡಿಯೇಟ್ ಆಪ್ರೇಷನ್ ಮಾಡಬೇಕು, ಇಲ್ಲ ಅಂದ್ರೆ ಅದು ಗತಿ ಎಲ್ಲ ಕ್ಯೂ ಬಂದು ಏನಾನ ಒಳಗಡೆ ಬೇರೆ ಏನಾನ ಆದರೆ ರೆಸ್ಪಾನ್ಸಿಬಿಲಿಟಿ ಯಾರು ತಗೊಂತಾರೆ ಸರ್?
ಇಮಿಡಿಯೇಟ್ ಆಪರೇಷನ್ ಮಾಡಿ. ಅಮ್ಮ ಏನು ಹೇಳ್ತಾರೆ? ನೀವು ಎಲ್ಲಿಂದ ಬಂದಿರಿ? ಕೂಡ್ಲಿಗಿಂದ ಬಂದಿರಿ ಅಂತಂದ್ರೆ ಸಮಸ್ಯೆ ಆಗ್ತಿದೆ, ಏನು ಹೇಳ್ತಾರೆ? ಏನು ಸಮಸ್ಯೆ?
ಅದೇ ಸರ್, ಮಿಷಿನ್ ಸಮಸ್ಯೆನೇ ಹೇಳ್ತಿದ್ದಾರೆ. ಸ್ಕೂಲ್ ಮಗು ಸ್ಕೂಲಿಗೆ ಒಂದು ತಿಂಗಳಾಯ್ತು, ವೇಸ್ಟ್ ಆಯಿತು. ಸ್ಕೂಲ್ಗೆ ಹೋಗ್ಬೇಕು ಟೈಮ್ ಇವಾಗ. ರಾಡ್ ಆಗ್ತದೆ ಅಂತ ಹೇಳಿದಾರೆ, ಮಿಷಿನ್ ಗಿನ್ ಕೆಟ್ಟೋಗಿತ್ತು ಅಂತ ಹೇಳ್ತಿದಾರ.
ಮನೇಲಿ ಸಮಸ್ಯೆ ಆಗಲ್ಲ, ರಾಡ್ ಹಾಕಲ್ಲ ಬೇಗ ಅಂದ್ರೆ?
ಹ್ಞೂ
ರಾಡ್ ಬೇಗ ಹಾಕಲ್ಲ ಅಂದ್ರೆ ಸಮಸ್ಯೆ ಆಗಲ್ವ ಅಂದ್ರೆ?
ಹ್ಞೂ, ಸಮಸ್ಯೆನೇ ಸರ್. ರಾಡ ಬೇಗ ಹಾಕ್ಲಿ ಸಮಸ್ಯೆನೇ. ಮತ್ತೆ ಎಳೆ ಕೈ ಕಟ್ಕೋಬೇಕು ತಾನೆ ಅದು. ನಾವು ಜಗಳೂರು ಇದು ಗೌರ್ಮೆಂಟ್ ಹಾಸ್ಪಿಟ್ಲಾಗೂ ತೋರ್ಸ್ಕೊಂಬಂದ್ವಿ, ಅವರಲ್ಲಿ ದುರ್ಗಕ್ಕೆ ಬರೆದಿದ್ರು ರಾಡ್ ಹಾಕ್ಸ್ರಿ ಹಂಗಾದ್ರೆ ಸರಿ ಹೋಗುತ್ತಂತ. ಇಲ್ಲಿ ಬಂದರೆ ಈ ಥರ ಸಮಸ್ಯೆ, ತುಂಬ ಪ್ರಾಬ್ಲಮ್ ಆಗಿದೆ ಸರ್.
ಇದಿಷ್ಟು ಚಿತ್ರದುರ್ಗ ಜಿಲ್ಲಾಸ್ಪತ್ರೆಯ ಅವ್ಯವಸ್ಥೆ ಹಾಗೂ ಇಲ್ಲಿನ ವೈದ್ಯಾಧಿಕಾರಿಗಳ ನಿರ್ಲಕ್ಷ್ಯ ಅಂತಲೇ ಹೇಳ್ಬೋದಾಗಿದೆ. ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ ಕಿರಣ್ ಎಲ್ ತೊಡರ್ನಾಳ್, Asianet Suvarna News, Chitradurga.
ಇನ್ನು ಜಿಲ್ಲಾಸ್ಪತ್ರೆಯ ಕರ್ಮಕಾಂಡವನ್ನ ಜಿಲ್ಲಾ ಸರ್ಜನ್ ಒಪ್ಕೊಳ್ತಾರೆ. ಆಪರೇಷನ್ ಯಂತ್ರಗಳಲ್ಲಿ ಸಮಸ್ಯೆ ಅಂತ ಡಾಕ್ಟರ್ ರವೀಂದ್ರ ಹೇಳ್ತಾರೆ. ಮಿಷನ್ ಸರಿ ಮಾಡಿಸೋದಿಕ್ಕೆ ಇನ್ನೂ 4-5 ದಿನ ಬೇಕಂತೆ.
ಈಗಾಗಲೇ 15 ದಿನದಿಂದ ಪಡಬಾರ್ದ ಕಷ್ಟ ಪಡ್ತಾ ಇದ್ದಾರೆ ರೋಗಿಗಳು. ಇನ್ನೂ ನಾಲ್ಕೈದು ದಿನ ಅಂತಂದ್ರೆ ಒಂದ್ ತಿಂಗಳಾದ್ರೂ ಅಚ್ಚರಿ ಇಲ್ಲ. ABRK ಅಡಿಯಲ್ಲಿ ಚಿಕಿತ್ಸೆ ಕೊಡಿಸುವ ವ್ಯವಸ್ಥೆ ಮಾಡ್ತೀವಿ, ಹೊಳಲ್ಕೆರೆ ಆಸ್ಪತ್ರೆಯಲ್ಲಿ ಆಪರೇಷನ್ಗೆ ವ್ಯವಸ್ಥೆ ಮಾಡ್ತೀವಿ ಅಂತ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ರವೀಂದ್ರ ಹೇಳಿದ್ದಾರೆ.
ಒಂದು 3-4 ದಿವಸದ ಹಿಂದೆ ನಮ್ಮ ವಿದ್ಯುತ್ ಶಕ್ತಿ ಸಮಸ್ಯೆಯಿಂದ ನಮ್ಮ CRM ಅಂದರೆ ಮೂಳೆ ಆಪ್ರೇಷನ್ಗೆ ಸಂಬಂಧಿತ ಒಂದು ಯಂತ್ರೋಪಕರಣ ತೊಂದರೆ ಆಗಿದ್ದು, ದುರಸ್ತಿಗೆ ಬಂದಿದ್ದು. ಅದನ್ನು ತಕ್ಷಣವೇ ನಾವು ಇಂಜಿನಿಯರ್ ಕರೆಸಿ ನಾವು ಅದನ್ನು ರಿಪೇರಿಗೆ ಮಾಡಿದಾಗ ಅದನ್ನು ಸ್ವಲ್ಪ ಅದೇನೋ ಟ್ಯೂಬ್ ಪ್ರಾಬ್ಲಮ್ ಆಗಿ ಆ ಟ್ಯೂಬ್ನ ತಗೊಂಡೋಗಿದ್ದಾರೆ, ಸರ್ವಿಸ್ಗೆ ಕೊಟ್ಟಿದ್ದಾರೆ. ಅದನ್ನು ಇನ್ನೊಂದು 4-5 ದಿವಸದಲ್ಲಿ ಅದನ್ನು ಸರಿ ಮಾಡಿ ತಂದು ಕೊಡ್ತೀವಿ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಈಗ ಏನಂದರೆ ನಮ್ಮಲ್ಲಿ ಒಂದು 15 ಕೇಸುಗಳು ಈಗ ಎಮರ್ಜೆನ್ಸಿ ಆಪ್ರೇಷನ್ಗೆ ಬಂದಿದ್ದಾವೆ. ಅವನ್ನ ನಾನು ಆಪ್ರೇಷನ್ ಈಗ ಬೇರೆ ಈ ABRK ಅಡಿಯಲ್ಲಿ ಅವ್ರನ್ನ ರೆಫರ್ ಮಾಡಿ ಅವ್ರನ್ನ ಇಲ್ಲಿ ಪಕ್ಕದ ಆಸ್ಪತ್ರೆ ಬಸವೇಶ್ವರ ಹಾಸ್ಪಿಟ್ಲು ABRK.
ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಏನಾಗ್ತಾ ಇದೆ ಚಿತ್ರದುರ್ಗ ಜಿಲ್ಲಾಸ್ಪತ್ರೆಯಲ್ಲಿ? ಅಲ್ಲಿ ಬರುವಂತಹ ರೋಗಿಗಳಿಗೆ ಟ್ರೀಟ್ಮೆಂಟ್ ಆಗೋದಕ್ಕಿಂತ ಮುಂಚೆ ಈಗ ಜಿಲ್ಲಾಸ್ಪತ್ರೆಗೇನೆ ಟ್ರೀಟ್ಮೆಂಟ್ ಆಗಬೇಕು ಅಂತ ಅನ್ಸುತ್ತೆ ಈಗ.
ಖಂಡಿತ ಬಿಡ, ಏನಂತಂದ್ರೆ ಈಗಾಗ್ಲೇ ಜಿಲ್ಲಾಸ್ಪತ್ರೆ ನಂಬ್ಕೊಂಡು ಗ್ರಾಮೀಣ ಭಾಗದ ಜನರು ಸಾಕಷ್ಟು ಜನ ಈ ಜಿಲ್ಲಾಸ್ಪತ್ರೆಗೆ ಬರ್ತಾರೆ. ಆದ್ರೆ ಚಿತ್ರದುರ್ಗ ಜಿಲ್ಲಾಸ್ಪತ್ರೆಯ ಒಂದು ಕರ್ಮಕಾಂಡ ನಿತ್ಯ ಬೆಳಕಿಗೆ ಬರ್ತಾನೆ ಇರುತ್ತೆ. ಯಾಕಂತಂದ್ರೆ ಒಂದಲ್ಲ ಒಂದು ಸಮಸ್ಯೆನ ಸುದ್ದಿ ಆಗ್ತಾನೆ ಇರುತ್ತೆ. ಆದ್ರೆ ಈ ಬಾರಿ ಆಗ್ತಿರ್ತಕ್ಕಂಥ ಸಮಸ್ಯೆ ಏನಂತಂದ್ರೆ ನಿಜಕ್ಕೂ ಕೂಡ ರೋಗಿಗಳ ನರಳಾಟ ಆಗ್ತಾ ಇದೆ ಅಂತಾನೆ ಹೇಳ್ಬೋದಾಗಿದೆ. ಕಳೆದ 15 ದಿನಗಳಿಂದನೂ ಕೂಡ ಆರ್ಥೋ ಏನೋ ಡಿಪಾರ್ಟ್ಮೆಂಟ್ ಇದೆ, ಟ್ರಾಮಾ ಕೇರ್ ಅಲ್ಲಿ ಇರ್ತಕ್ಕಂಥ ಪೇಷಂಟ್ಗಳು ನರಳ್ತಾ ಇದ್ದಾರೆ. ಯಾಕಂತಂದ್ರೆ 15 ದಿನದಿಂದ ಕೂಡ ಯಾವುದೇ ರೀತಿಯ ಆಪರೇಷನ್ ಆಗಿಲ್ಲ. ಡಾಕ್ಟರ್ ಬೆಳಗ್ಗೆ ಬರ್ತಾರೆ, ಕೇಸ್ ಶೀಟ್ ಮೇಲೆ ಟ್ರೀಟ್ಮೆಂಟ್ ಬರೀತಾರೆ, ಇಷ್ಟು ಟ್ಯಾಬ್ಲೆಟ್ ಅಂತ ಹೇಳ್ತಾರೆ, ನಾಳೆ ನಿಮ್ಗೆ ಓಟಿ ಮಾಡ್ತೀವಿ ಅಂತ ಹೇಳ್ತಾರೆ. ಹೇಳ್ಬಿಟ್ಟು ನೆಕ್ಸ್ಟ್ ದಿನ ಮಧ್ಯಾಹ್ನದ ತನಕ ಕೂಡ ಯಾವ ಒಂದು ಆಸ್ಪತ್ರೆ ವೈದ್ಯರು ಕೂಡ ಅಲ್ಲಿ ತಿರುಗಿ ಕೂಡ ನೋಡಲ್ಲ. ಹೀಗಾಗಿ ಇಲ್ಲಿ ಅಲ್ಲಿರ್ತಕ್ಕಂಥ ಪೇಷಂಟ್ಗಳ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಇವತ್ತು ಮಾಡ್ತಾರೆ, ನಾಳೆ ಮಾಡ್ತಾರೆ ಆಪರೇಷನ್, ನಾಡಿದ್ ಮಾಡ್ತಾರೆ ಅಂತಕ್ಕಂಥದ್ದು ಮುರಿದಂತ ಮೂಳೆಯ ಆ ನೋವಲ್ಲೇ ನರಳಾಡ್ಕೊಂಡು ಬೆಡ್ ಮೇಲೆ ಮಲಗಿದ್ದಾರೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಚಿತ್ರದುರ್ಗ ಜಿಲ್ಲೆಯ ಗ್ರಾಮೀಣ ಭಾಗದಿಂದ ಅಲ್ಲದೆ ಕೂಡ್ಲಿಗಿ, ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಿಂದನೂ ಕೂಡ ಸಾಕಷ್ಟು ಪೇಷಂಟ್ಗಳು ಬಂದಿದ್ದಾರೆ. ಏನಂತಂದ್ರೆ ಮೂಳೆ ಮುರಿದಂತ ಸಂದರ್ಭದಲ್ಲಿ ಸ್ವಲ್ಪ ಒಂದು 1 or 2 days 3 days ಅಲ್ಲಿ ಆಪರೇಷನ್ ಮಾಡಿದ್ರೆ ಆ ಪೇಷಂಟ್ ಗೆ ಒಂದ್ ರೀತಿ ಅನುಕೂಲ ಆಗುತ್ತೆ. ಇಲ್ಲ ಅಂತಂದ್ರೆ ಅದು ಕೀವಾಗಿ ಅದು ಮುಂದೆ ದೊಡ್ಡ ಮಟ್ಟದ ಒಂದು ಆಘಾತ, ಆ ಒಂದು ಪೇಷಂಟ್ಗೆ ಒಂದು ತೊಂದರೆ ಆಗ್ತಕ್ಕಂಥ ಸಮಸ್ಯೆನೂ ಕೂಡ ಹೆಚ್ಚಾಗಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಾಗ ಚಿತ್ರದುರ್ಗ ಜಿಲ್ಲಾಸ್ಪತ್ರೆಯಲ್ಲಿ, ಚಿತ್ರದುರ್ಗ ಜಿಲ್ಲಾಸ್ಪತ್ರೆನೇ ಒಂದ್ ರೀತಿ ICU ಘಟಕದಲ್ಲಿದೆ ಅಂತ ಹೇಳ್ಬೋದಾಗಿದೆ. ಯಾಕಂತಂದ್ರೆ ಒಂದಲ್ಲ ಒಂದು ಸಮಸ್ಯೆ ಆಗ್ತಾ ಇದೆ, ಅದಕ್ಕೊಂದು ಟ್ರೀಟ್ಮೆಂಟ್ ಕೊಡ್ಲೇಬೇಕಾಗುತ್ತೆ ಅಂತಕ್ಕಂಥದ್ದು ಒಂದು ಪ್ರಶ್ನೆ. ಈಗಾಗ್ಲೇ ಏನಂತಂದ್ರೆ ಈ ಬಗ್ಗೆ ಈಗ ಇಲ್ಲಿನ ಸ್ಥಳೀಯ ಜನಪ್ರತಿನಿಧಿಗಳು ಏನ್ ಮಾಡ್ತಿದ್ದಾರೆ, ಆರೋಗ್ಯ ಇಲಾಖೆ ಏನ್ ಮಾಡ್ತಾ ಇದೆ, ಮಿಷಿನ್ ಕೆಟ್ಟು 15 ದಿನ ಆದ್ರೂ ಕೂಡ ಪೇಷಂಟ್ಗಳ
ಇವ್ರ ಕಣ್ಣಿಗೆ ಕಾಣಿಸ್ತಿಲ್ವಾ ಅಂತಕ್ಕಂಥದ್ದು ಅಲ್ಲಿನ ಸಂಬಂಧಿಕರ ಆಕ್ರೋಶದ ಮಾತಾಗಿರ್ತಕ್ಕಂಥ. ಅದರಲ್ಲೂ ಕೂಡ ಆರ್ಥೋ ಡಿಪಾರ್ಟ್ಮೆಂಟ್ ನ ಡಾಕ್ಟರ್ ನಾಗಭೂಷಣ್ ಏನಿದ್ದಾರೆ, ನಾಗಭೂಷಣ್ ಅವ್ರು ಬಂದ ಸಂದರ್ಭದಲ್ಲಿ ಕ್ಲಿಯರ್ ಆಗಿ ಹೇಳ್ಬೇಕಾಗಿತ್ತು. ಅವ್ರೊಂದ್ ಮಾತನ್ನ ಹೇಳ್ತಾರೆ ಆ ರೋಗಿ ಸಂಬಂಧಿಕರು ಒಬ್ರು, ನಾವು ನಮ್ಗೇನ್ ಕನ್ಸ್ ಬಿದ್ದಿತ್ ಕಣಮ್ಮ, ನಿಮ್ ಪೇಷಂಟ್ಸ್ ಗಳೆಲ್ಲ ನಮ್ ಕನ್ಸಲ್ ಬಂದಿದ್ರು, ನಾವ್ ಪೇಷಂಟ್ಗೆ ಆಪರೇಷನ್ ಮಾಡಕ್ ಆಗ್ತಿಲ್ಲ ಅಂತಕ್ಕಂತ ಒಂದು ಬೇಜವಾಬ್ದಾರಿ ಹೇಳಿಕೆಯನ್ನು ಹೇಳ್ತಾ ಇರ್ತಕ್ಕಂಥ ನಿಜಕ್ಕೂ ಕೂಡ ಶೋಚನೀಯ ಸಂಗತಿ ಅಂತ ಹೇಳ್ಬೋದಾಗಿದೆ.
ಎಸ್,
ಚಿತ್ರದುರ್ಗ ಜಿಲ್ಲಾಸ್ಪತ್ರೆಯಲ್ಲಿ ಒಂದ್ ರೀತಿ ದೊಡ್ಡ ಮಟ್ಟದ ಟ್ರೀಟ್ಮೆಂಟ್ ಆಗ್ಬೇಕು. ಇನ್ನಾದ್ರೂ ಕೂಡ ಆರೋಗ್ಯ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಇತ್ತ ಗಮನ ಹರಿಸಿ ಈ ಒಂದು ಆಸ್ಪತ್ರೆಗೆ ಉತ್ತಮ ಚಿಕಿತ್ಸೆಯನ್ನ ಕೊಡಿಸ್ಬೇಕು ಮೊದಲು, ಆ ನಂತರದಲ್ಲಿ ರೋಗಿಗಳಿಗೆ ಉತ್ತಮ ಚಿಕಿತ್ಸೆ ಸಿಗ್ತಕ್ಕಂತ ಸಾಧ್ಯತೆ ಇದೆ ಅಂತ ಹೇಳ್ಬೋದಾಗಿದೆ.
ರೈಟ್,
ಏನಂತಂದ್ರೆ 10ರಿಂದ 15 ಪೇಷಂಟ್ಗಳು ಇದರಿಂದ ಮೂಳೆ ಮುರಿತದಿಂದ ನರಳ್ತಾ ಇದ್ದಾರೆ. ಇನ್ನಾದ್ರೂ ಕೂಡ Asianet Suvarna News ವರದಿಯ ಮೂಲಕನಾದ್ರೂ ಆ ಒಂದು ರೋಗಿಗಳಿಗೆ ಆಪರೇಷನ್ ಆಗ್ಬೇಕು, ಆ ಒಂದು ನರಳಾಟ ತಪ್ಪಬೇಕು ಅಂತಕ್ಕಂಥದ್ದು ನಮ್ಮ ಕಳಕಳಿ ಆಗಿರ್ತಕ್ಕಂಥದ್ದು ವೀಣಾ.
ನಿಜ ನಿಜ ನಿಜ. Thank you Kiran ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.